ಪರೀಕ್ಷೆಯನ್ನು ಹೇಗಾಗಿದೆ ಒಂದು ವಿದ್ಯಾರ್ಥಿ ಬಳಿ ಕೇಳೋಣ ಬನ್ನಿ. ಸರ್, ಇವತ್ತಿನ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಹೇಗಾಗಿ ಸರ್, ಇವತ್ತಿನ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನೀವೇನು ಹೇಳ್ತೀರಿ ಸರ್?
ಕಡ್ಡಾಯ ಕನ್ನಡ ಪರೀಕ್ಷೆ ತುಂಬ ಚೆನ್ನಾಗಿತ್ತು.
ಹಾಂ ಸರ್.
ಎಲ್ಲ ಒಳ್ಳೆ ರೀತಿಯ ಕ್ವಶನ್ ಇದ್ದವು, ಎಲ್ಲ ಕನ್ನಡ ಸಂಬಂಧ ಪಕ್ಷ ಇದ್ದವು.
ಯಾವ್ದ್ರ ಬಗ್ಗೆ ಎಷ್ಟು ತೆಗೆದಿರಿ ಸರ್?
ಎಲ್ಲ ಕನ್ನಡದ ಬಗ್ಗೆಯೇ ಜಾಸ್ತಿ ಇದ್ದವು.
ಹೌದ್ರಾ?
ಯಾವುದೇ ರೀತಿ ಅದು ಹಳೆಗನ್ನಡ ಜಾಸ್ತಿ ಇರಲಿಲ್ಲ.
ಹಾಂ
ಈಗ ಸದ್ಯದಲ್ಲಿ ಇರುವಂಥ ಕನ್ನಡದ ಬಗ್ಗೆಯೇ ಜಾಸ್ತಿ ಇತ್ತು.
ಹಾಂ ಸರ್.
ಸಂಧಿ, ಸಮಾಸ, ತದ್ಭವ ಮುಂತಾದವುಗಳ ಬಗ್ಗೆ ಇತ್ತು.
ಹಾಂ, thank you sir.
ತುಂಬ ಚೆನ್ನಾಗಿತ್ತು ಕನ್ನಡ.
ತುಂಬ ಚೆನ್ನಾಗಿ. ಹಾಂ, thank you sir. Sir, ನಿಮ್ಮ
ಸರ್, ಕನ್ನಡ ವಿತ್ ಹಳೆ ಹೊಸ ಸಿಲೆಬಸ್ ಹಾಕ್ಯಾರ ಸರ್. ಹಳೆ ಸಿಲೆಬಸ್ಗಿಂತ ಇದು ಚೆನ್ನಾಗಿದೆ ಸರ್. ಕ್ವಶನ್ ಪೇಪರ್ ಹೊಸ.
ಚಲೋ ಚೆನ್ನಾಗಿದೆ ಅಂದರೆ ಸರ್, ಅವ್ರು ಇದ್ರ ಮ್ಯಾಗ ಭಾಳ ಇದ್ರ ಮ್ಯಾಗ ತೆಗ್ದಾರೆ ಸರ್.
ಹಾಂ, ಚೆನ್ನಾಗಿದೆ ಸರ್. ಸರ್, ಗ್ರಾಮರ್ ಬಗ್ಗೆ ರೀ, ಛಂದಸ್ಸು ಅವು ಕೇಳಿದ್ರೆ ಗ್ರಾಮರ್ ಬಗ್ಗೆ ಜಾಸ್ತಿ ಇದೆ ಸರ್.
ಗ್ರಾಮರ್ ಬಗ್ಗೆ ಸರ್. ಹಾಂ ಹಾಂ ಸರ್.
ಗ್ರಾಮರ್ ಬಗ್ಗೆ ಮತ್ತು ಕವಿ ಪರಿಚಯ ಅವು ಇವು ಹೊಸ ಮಾಡಲ್ ಹಾಕಿದ್ದಾರೆ.
ಹಾಂ ಸರ್.
ಚೆನ್ನಾಗಿದೆ ಕ್ವಶನ್ ಪೇಪರ್, ಚೆನ್ನಾಗಿದೆ.
Thank you sir, thank you, thank you Sindagi sir.
ಯಾವ ಪೇಪರ್ ಇದ್ರ ಬರ್ತದೆ? ಇದ್ರ ಬರ್ತದೆ.
Sir, ನಿಮ್ಮ ಅಭಿಪ್ರಾಯ ಏನು ಸರ್? ನಿಮ್ಮ ಎಕ್ಸಾಮ್ ಏನಾಯ್ತು ಸರ್?
ಸರಳವಾಗ್ಯದ ಸರ್ ಎಕ್ಸಾಮ್, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿದೆ.
ಹಾಂ, ಚಲೋ ಚಲೋ ಆಗೈತೆ ಸರ್. ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್? ಸರ್ ಸರ್ ಗ್ರಾಮರ್ ಬಗ್ಗೆ ಹೆಚ್ಚು ಯಾವ್ದ್ರ ಬಗ್ಗೆ ತಗಾರ ಸರ್ ಕ್ವಶನ್?
ಚಲೋ ಚಲೋ. ಹೆಚ್ಚು ಸಂಧಿಗಳು, ಸಮಾಸಗಳು.
ಸಂಧಿ ಸಮಾಸ.
ಸಂಧಿ.
Okay, thank you sir. Sir, ನಿಮ್ಮ ಅಭಿಪ್ರಾಯ?
ಸಾಹಿತ್ಯ ಬಗ್ಗೆ ಮತ್ತು ಕನ್ನಡ ಗ್ರಾಮರ್.
ಇದೇ ಫಸ್ಟ್ ಸರ್?
ಇಲ್ಲೇ ಫಸ್ಟ್.
ಹಾಂ, ಓಕೆ ಸರ್. ಓಕೆ ಸರ್, ನಿಮ್ಮ ಅಭಿಪ್ರಾಯ ನೀವು ಹೇಳ್ತೀರಿ ಸರ್?
ಎಕ್ಸಾಮ್ ಚೆನ್ನಾಗಿದೆ ರೀ.
ಹಾಂ ಸರ್.
ಎಲ್ಲ ಥರದಿಂದ ಜನ್ರಿಗೂ ಒಳ್ಳೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್, ಚಲೋ ಆಗಿದೆ sir.
ಚಲೋ ಬರ್ದಿದ್ದಾರೆ ಎಕ್ಸಾಮ್. ಹ್ಞೂ okay, thank you.
Thank you sir, thank you, thank you sir, thank you sir. Sir, ನಿಮ್ಮ ಅಭಿಪ್ರಾಯ?
ಏನಿಲ್ಲ, ಎಕ್ಸಾಮ್ ಚೆನ್ನಾಗೈತೆ ರೀ.
ಹಾಂ ಸರ್.
ಯಾವುದೇ ಏನು ದೋಷಗಳೇನಿಲ್ಲ ರೀ, ಎಲ್ಲ ಚೆನ್ನಾಗೈತೆ ರೀ.
ದೋಸೆ. ಹಾಂ ಸರ್. ಹಾಂ ಸರ್. ಸರ್, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ ಸರ್? ಹಾಂ, ನಿಮ್ಮ ಅಭಿಪ್ರಾಯ ಹೇಳ್ತೀನಿ ಸರ. ನಿಮ್ಮ ಅಭಿಪ್ರಾಯ
ಏನು ಗೊತ್ತಾಗಲ್ಲ.
ಸರ, ನಿಮ್ಮ ಅಭಿಪ್ರಾಯ ಎಕ್ಸಾಮ್ ಬಗ್ಗೆ? ಅಣ್ಣ, ನಿಮ್ಮ ಅಭಿಪ್ರಾಯ ಜೊತೆ ಎಕ್ಸಾಮ್ ಬಗ್ಗೆ ಏನು ಹೇಳ್ತೀರಿ?
ಎಕ್ಸಾಮ ಚಲೋ ಇದು ಆಗೈತೆ ರೀ.
ಹಾಂ
ಆದ್ರೆ ಪ್ರತಿ ಸಲ ಕ್ವಶನ್ ಪೇಪರ್ ಸೀಲ್ ಓಪನ್ ಮಾಡ್ಬೇಕಾದ್ರೆ ಸೈನ್ ತೊಗೋತಿದ್ರು ರೀ.
ಹಾಂ ಹಾಂ ಸರ್.
ಸರಿ ತೊಗೊಂಡಿಲ್ಲ, ಯಾಕಂತ ಗೊತ್ತಾಗಲಿಲ್ಲ ರೀ ಅದು.
ಗೊತ್ತಾಗಿಲ್ಲ. Okay sir, okay, thank you sir.
ಹಾಂ ರೀ.
ಇವತ್ತಿನ ಅಭಿಪ್ರಾಯ, ಇವತ್ತು ಎಕ್ಸಾಮಿನ ಅಭಿಪ್ರಾಯ, ನಿಮ್ಮ ಎಕ್ಸಾಮ್ ಹೆಂಗಾಗಿತ್ತು?
ಎಕ್ಸಾಮ್ ಸರಿಯಾಗಿ ಆಗ್ಯದ್ರಿ, ಹಂಗೇನಿಲ್ಲ ರೀ.
ಹಾಂ ರೀ.
ಎಲ್ಲ ಕ್ವಶನ್ ಈಸಿ ಇದ್ದು ಓದೋರಿಗೆಲ್ಲ.
ಯಾವ್ದ್ರ ಬಗ್ಗೆ ಹೆಚ್ಚು ತೆಗೆದ್ರಿ ಸರ್? ಗ್ರಾಮರ್ ಬಗ್ಗೆ, ಯಾವ್ದ್ರ ಬಗ್ಗೆ ಹೆಚ್ಚು ತೆಗೆದ್ರಿ?
ಗ್ರಾಮರ್ ಬಗ್ಗೆ ಒಂದು 50%, 50% ಗ್ರಾಮರ್ ಬಗ್ಗೆ ಇದ್ದು.
ಗೊಬ್ಬರ. ಹಾಂ
ಒಂದು ಸತಿ ಓದೋರಿಗೆ ಸ್ವಲ್ಪ ಈಸಿ ಅನ್ಸುತ್ತೆ, ಇನ್ನು ಓದೇ ಎಕ್ಸಾಮ್ ಬಂದವ್ರಿಗೆ ಒಂದು ತುಸು ಟಫ್ ಅನ್ಸುತ್ತೆ.
ಹಾಂ, ಓಕೆ, thank you sir. Sir, ನಿಮ್ಮ ಅಭಿಪ್ರಾಯ ಇವತ್ತು ಎಕ್ಸಾಮ್ ಚೆನ್ನಾಗಿ.
ಸರ, ನಿಮ್ಮ ಅಭಿಪ್ರಾಯ ಎಕ್ಸಾಮ್ ಹೆಂಗೈತೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಎದ್ರ ಸಲಿಂದ ಎದ್ರ ಬಗ್ಗೆ ಭಾಳ ಹೆಚ್ಚಾಗಿದೆ ಸರ್?
ಏನಿಲ್ಲ, ಸಾಮಾನ್ಯ ಕರೆಕ್ಟ್.
ಸಾಮಾನ್ಯವಾಗಿ ಸರ್. ಓಕೆ ಸರ್. ಸರ, ನಿಮ್ಮ ಅಭಿಪ್ರಾಯ? ಸರ, ಬಂದ್ ಮಾಡ್ರಿ ಸರ್, ಬಂದ್ ಮಾಡ್ರಿ, ಹಚ್ಚಿಕೊಂಡ್ ಬಂದ್ ಮಾಡ್ರಿ. ಸರ, ನಿಮ್ಮ ಅಭಿಪ್ರಾಯ ಇವತ್ತು ಎಕ್ಸಾಮ್ ಹೆಂಗೈತೆ ಸರ್?
ಚಲೋ ಆಗ್ಯದ.
ಎದ್ರ ಬಗ್ಗೆ ಹೆಚ್ಚು ತೆಗೆದ್ರಿ ಸರ್ ಕ್ವಶನ್?
ಹಾಂ.
ಎದ್ರ ಬಗ್ಗೆ ಹೆಚ್ಚು ತೆಗೆದ್ರಿ ಸರ್ ಕ್ವಶನ್?
ಇಲ್ಲ, ಜನರಲ್ ಇದ್ದು.
ಎಲ್ಲ ಜನರು ಸರ್. ಓಕೆ ಸರ್. ಸರ, ನಿಮ್ದು ಅಭಿಪ್ರಾಯ ತಿಳಿಸ್ರಿ ಸ್ವಲ್ಪ. ಸರ, ನಿಮ್ಮ ಅಭಿಪ್ರಾಯ ಎಕ್ಸಾಮ್ ಹೇಗಿತ್ತು? ಬರ್ರಿ ಸರ್. ಅಕ್ಕ, ನಿಮ್ಮ ಎಕ್ಸಾಮ್ ಹೆಂಗೈತೆ? ಸರ, ನಿಮ್ಮ ಎಕ್ಸಾಮ್ ಹೆಂಗೈತೆ ರೀ?
है तो थोड़ा अच्छा हुआ सर, एग्जाम इजी था, लेकिन थोड़ा ग्रामर टफ था।
ಗ್ರಾಮರ್ ಹಾಂ, ಇದೆ ಫಸ್ಟ್.
कन्नड़ा में। हाँ, इधर।
ಇದೆ.